Bhalki ಪುರಸಭೆಯಲ್ಲಿ ವ್ಯಾಪಕ ಭ್ರಷ್ಟಾಚಾರ ನಡೆದಿದ್ದು, ಇದರಲ್ಲಿ ಶಾಮೀಲಾದವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಎಂದು ಯುವ ಕ್ರಾಂತಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಸಂಗಮೇಶ್ ಭೂರೆ ಆಗ್ರಹಿಸಿದ್ದಾರೆ. ಪಟ್ಟಣದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಜನರಿಂದ ಒಂದು ಖಾತೆಗೆ 40,000ದಿಂದ 50,000 ರೂಪಾಯಿ ಹಣ ಪಡೆಯಲಾಗುತ್ತಿದೆ. ಹಣ ಪಡೆದು ಅಕ್ರಮವಾಗಿ ಡಿಜಿಟಲ್ ಖಾತೆ ಮಾಡುತ್ತಿದ್ದಾರೆ. ಕಸ ವಿಲೇವಾರಿ ಟೆಂಡರ್ನಲ್ಲಿ ಕೂಡ ಅಕ್ರಮ ನಡೆದಿದೆ ಅಂತ ಆರೋಪಿಸಿದ್ದಾರೆ. ಈ ಸಂಬಂಧ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಯಾವುದೇ ಪ್ರಯೋಜನ ಆಗಿಲ್ಲ. ಇದರ ವಿರುದ್ಧ ಶೀಘ್ರದಲ್ಲಿ ಹೋರಾಟ ನಡೆಸಲಾಗುವುದು ಎಂದರು.
ಇವತ್ತು ಭಾಲ್ಕಿಯಲ್ಲಿ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಏನಂತಂದರೆ, ನಮ್ಮ ಯುವ ಕ್ರಾಂತಿ ಸಂಘಟನೆ ವತಿಯಿಂದ ಇವತ್ತು BHALKI ಪುರಸಭೆಯಲ್ಲಿ ವ್ಯಾಪಕವಾದಂಥ ಭ್ರಷ್ಟಾಚಾರ ನಡೆಯುತ್ತಿದೆ. ಅದರ ಪ್ರಯುಕ್ತವಾಗಿ ಭ್ರಷ್ಟಾಚಾರ ನಡೆಸಿರುವಂಥ ಪುರಸಭೆ ಮುಖ್ಯಾಧಿಕಾರಿಗಳಾದಂಥ ಶ್ರೀ ಸಂಗಮೇಶ್ ಕಾರ್ಬಾರಿಯವರನ್ನು ಕೂಡಲೇ ಅಮಾನತು ಮಾಡಬೇಕೆಂದು ನಾವು ಯುವ ಕ್ರಾಂತಿ ಸಂಘಟನೆಯನ್ನು ಒತ್ತಾಯಿಸುತ್ತೇವೆ. ಇವತ್ತು BHALKI ನಗರದ ಪುರಸಭೆ ಕಚೇರಿಗೆ ನಾವು ಜನರು, ಸಾರ್ವಜನಿಕರು ನಾವೆಲ್ಲ ಭೇಟಿ ಕೊಟ್ಟಾಗ ದುಡ್ಡಿಲ್ಲದೆ ಯಾವುದೇ ಕೆಲಸಗಳು ಆಗುತ್ತಿಲ್ಲ. BHALKI ನಗರದ ಹಳೆ ಪಟ್ಟಣಗಳಲ್ಲಿ ಖಾತಾ ಒಂದೋ ಎರಡು ಕೊಡ್ಬೋದಷ್ಟೇ, ಆದರೆ ಇವತ್ತು BHALKI ನಗರದಲ್ಲಿ ನಕಲಿ ಖಾತೆಗಳನ್ನು ಸೃಷ್ಟಿಸಿ NA layout ಇಲ್ಲದೆ ಒಂದೊಂದು ಹೆಸರಿಗೆ 40, 50, 20, 30 ಹೀಗೆ ಖಾತೆಗಳನ್ನು ಹಣ ಪಡೆದು ಕೊಡ್ತಿದ್ದಾರೆ. ಒಂದು ಖಾತೆಗೆ 20,000ರಿಂದ 40,000ದವರೆಗೆ ಹಣ ಪಡೆದು ಯಾವುದೇ ದಾಖಲಾತಿಗಳಿಲ್ಲದೆ ನಕಲಿ ದಾಖಲಾತಿಗಳನ್ನು ಸೃಷ್ಟಿಸಿ ಖಾತೆಗಳನ್ನು ಸೃಷ್ಟಿಸುತ್ತಾರೆ. ಇದರ ಬಗ್ಗೆ ಒಂದು ಬಹಳ ದೊಡ್ಡ ಭ್ರಷ್ಟಾಚಾರ ಇದರಲ್ಲಿ CO ಅವರು ಭಾಗಿಯಾಗಿದ್ದಾರೆ ಅಂತ ನಾನು ಹೇಳಲು ಬಯಸುತ್ತೇನೆ. ಅದೇ ರೀತಿಯಾಗಿ ಕಸ ವಿಲೇವಾರಿ ಟೆಂಡರ್ 1,65,00,000 ರೂಪಾಯಿ ಬಂದಿದೆ. ಆ ದುಡ್ಡು ಯಾವುದೇ ಟೆಂಡರ್ ಮಾಡದೆ ಪುರಸಭೆ ಅಧಿಕಾರಿಗಳು ತಮಗೆ ಬೇಕಾದಂಥವ್ರಿಗೆ ಮನಸ್ಸಿಗೆ ಬಂದಂತೆ ಜನರಿಗೆ ಕೊಟ್ಟು ಅದರಲ್ಲೂ ಸಹ ಬಹಳ ದೊಡ್ಡ ಭ್ರಷ್ಟಾಚಾರ ಮಾಡಿದ್ದಾರೆ. ಅಲ್ಲಿ ಬಹಳ ಹಣ ಲಪ್ತಾಯಿಸಿದ್ದಾರೆ ಅಂತ ನಾನು ಹೇಳಲು ಬಯಸುತ್ತೇನೆ. ಅದೇ ರೀತಿಯಾಗಿ ಇವತ್ತು ಕಸ ವಿಲೇವಾರಿಗಾಗಿ ಮನೆ ಮನೆಗೆ ಬಕೆಟ್ ಕೊಡೋದು, ಒಂದು ಬಕೆಟ್ 70ರಿಂದ 80 ರೂಪಾಯಿ ಒಂದು ಬಕೆಟ್ ಸಿಗುತ್ತದೆ. ಆದರೆ ಇವರು ಒಂದು ಬಕೆಟಿಗೆ 500ರಿಂದ 1000 ರೂಪಾಯಿ ಬಕೆಟಿನ ಬಿಲ್ ಹಚ್ಚಿ ಅದರಲ್ಲೂ ಸಹ ಹಣವನ್ನು ಗೋಲ್ಮಾಲ್ ಮಾಡಿದ್ದಾರೆ. ಇದೇ ರೀತಿ BHALKI ಪುರಸಭೆಯಲ್ಲಿ ಅನೇಕ ಭ್ರಷ್ಟಾಚಾರಗಳು ನಡೆದಿವೆ. 14ನೇ 15ನೇ ಹಣಕಾಸು ನಿಯೋಜನೆಯಲ್ಲೂ ಸಹ ಭ್ರಷ್ಟಾಚಾರ ನಡೆದಿದೆ. ಇವತ್ತು ಪ್ರೊಸೀಡಿಂಗ್ ಕಾಪಿಯಲ್ಲಿ ಒಂದು ಬರೆಯೋದು ಮತ್ತು ಅದು ಪೇಪರ್ ಜಾಗ ಬಿಟ್ಟು ಅಲ್ಲಿ ತಮಗೆ ಬೇಕಾದಂಥ NA layout ಮತ್ತೊಂದು ಮತ್ತೊಂದು ಬರ್ಕೊಂಡು ಅಲ್ಲೂ ಸಹ ಗೋಲ್ಮಾಲ್ ಮಾಡಿದ್ದಾರೆ.